ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡ ಅವರನ್ನ ಬಂಧಿಸಿರುವ ಕ್ರಮ ಖಂಡಿಸಿ ಕರವೇ ಮೈಸೂರು ಜಿಲ್ಲಾ ಅಧ್ಯಕ್ಷ ಪ್ರವೀಣ್ ಕುಮಾರ್ ನೇತೃತ್ವದಲ್ಲಿ ಘಟಕದ ಪದಾಧಿಕಾರಿಗಳು ಪಂಜು ಹಿಡಿದು ಪ್ರತಿಭಟನೆಯನ್ನ ನಡೆಸಿದರು. ಮೈಸೂರಿನ ಗಾಂಧಿ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಪ್ರತಿಭಟನಾಕಾರರು, ಅನ್ಯ ಭಾಷೆ ವಲಸಿಗರ ಆಕ್ರಮಣದಿಂದ ಇಂದು ಕನ್ನಡ ನುಡಿ, ನಾಡು, ಸಂಸ್ಕೃತಿ ನಶಿಸಿ ಹೋಗುತ್ತಿರುವ ಪರಿಸ್ಥಿತಿ ಉಂಟಾಗಿದ್ದರೂ ಕೂಡ ಯಾವ ಅಧಿಕಾರಿಗಳು, ರಾಜಕಾರಣಿಗಳಾಗಲಿ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ನಾಡು ನುಡಿ ಅದರ ಉಳಿವಿನ ಬಗ್ಗೆ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಭಾಷಣಕ್ಕೆ ಮಾತ್ರ ಸೀಮಿತವಾಗಿದ್ದು, ವಲಸಿಗರೊಂದಿಗೆ ಶಾಮೀಲಾಗಿ ನಮ್ಮ ನಾಡು ನುಡಿ ಸಂಸ್ಕೃತಿಗಳ ಅಧೋಗತಿಗೆ ಇಳಿಸಿರುವುದು ಶೋಚನೀಯ ಎಂದು ದೂರಿದರು. ಸರ್ಕಾರ ಈ ಕೂಡಲೇ ಎಲ್ಲ ನಾಮಫಲಕದಲ್ಲಿ ಕನ್ನಡ ಬಳಸುವುದು ಕಡ್ಡಾಯ ಮಾಡಿ, ಯಾರು ನಾಮಫಲಕದಲ್ಲಿ ಅನ್ಯ ಭಾಷೆಗೆ ಹೆಚ್ಚು ಒತ್ತು ಕೊಡ್ತಾರೋ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅನವಶ್ಯಕವಾಗಿ ರಾಜ್ಯಾಧ್ಯಕ್ಷರನ್ನ ಮತ್ತು ಕಾರ್ಯಕರ್ತರನ್ನ ಬಂಧಿಸಿರುವುದನ್ನ ಈ ಕೂಡಲೇ ಬೇಷರತ್ತಾಗಿ ಬಂಧಮುಕ್ತಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಂಘಟನೆಯಿಂದ ತೀವ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕರವೇ ಮೈಸೂರು ಭಾಗದ ಎಲ್ಲಾ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡದ ನಾಮಫಲಕವನ್ನು ಕಡ್ಡಾಯವಾಗಿ ಮಾಡಬೇಕು ಅಂತೇಳಿ ಬೆಂಗಳೂರಿನಲ್ಲಿ ಒಂದು ಇತಿಹಾಸದ ಪುಟದಲ್ಲಿ ಸೇರುವಂಥ ಒಂದು ಪ್ರತಿಭಟನೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಟಿ ಎ ನಾರಾಯಣಗೌಡರು ಮಾಡಿದ್ರು. ಆ ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ನಾರಾಯಣಗೌಡರು ಆ ಪ್ರತಿಭಟನಾ ರ್ಯಾಲಿಯನ್ನು ಮುಂದುವರಿಸು ಪರ್ಮಿಷನ್ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದೇ ಸರ್ಕಾರ ಅನುಮತಿ ಕೊಟ್ಟಿದೆ, ಇಂಥ ಸ್ಥಳದಿಂದ ಇಂಥ ಸ್ಥಳದ ತನಕ ನೀವು ನೀವು ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಬೇಕು ಅಂತ ಸರ್ಕಾರವೇ ಅನುಮತಿ ಕೊಟ್ಟಿದೆ. ಆದರೆ ಮೆರವಣಿಗೆ ಪ್ರಾರಂಭ ಆಗೋ ಮುನ್ನವೇ ನಾರಾಯಣಗೌಡ್ರನ್ನ ಅರೆಸ್ಟ್ ಮಾಡ್ತಾರೆ, ಕಸ್ಟಡಿಗೆಯನ್ನು ಪಡೀತಾರೆ. ನಾರಾಯಣಗೌಡ್ರ ಮೇಲೆ ಕನಿಷ್ಠ ಇಲ್ಲ ಅಂದ್ರೂ ಒಂದು ಎಂಟು ಸ್ಟೇಷನ್ಗಳಲ್ಲಿ ಇವತ್ತೊಂದು ದಿನ ಮೊಕದ್ದಮೆಯನ್ನು ಹೂಡಿರ್ತಾರೆ. ಅದು ನಾಚಿಕೆಗೇಡಿನ ಸಂಗತಿ. ಯಾಕೆ ಅಂತ ಹೇಳಿದ್ರೆ ಇವತ್ತೊಂದು ದಿನ ಸರ್ಕಾರ ಮಾಡಬೇಕಾಗಿದ್ದಂಥ ಕೆಲಸ ಇದು. ಇವತ್ತೊಂದು ದಿನ ಅರವತ್ತು ಭಾಗದಷ್ಟು ಕನ್ನಡವನ್ನು ಕಡ್ಡಾಯವಾಗಿ ಹಾಕಬೇಕು ಅಂತ ಕ ಸರ್ಕಾರದ ಹೈಕೋರ್ಟ್ನ ಆದೇಶ ಇದ್ರೂ ಕೂಡ ಇವತ್ತೊಂದು ದಿನ ಅಂಗಡಿ ಮುಂಗಟ್ಟಿನ ಮಾಲೀಕರುಗಳು ಹಾಕಿಲ್ಲ. ಆ ಥರ ಇದ್ರೂ ಕೂಡ ಸರ್ಕಾರ ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕಾಗಿತ್ತು, ತನಿಖೆ ಮಾಡಬೇಕಿತ್ತು. ಇಲ್ಲಿನ ಅಧಿಕಾರಿಗಳು ಅಂಗಡಿ ಮಾಲೀಕರ ಮನ್ ಜೊತೆ ಮತ್ತು ಮಾಲ್ಗಳ ಮಾಲೀಕರ ಜೊತೆ ಒಂದು ಒಳ ಒಪ್ಪಂದವನ್ನು ಮಾಡಿಕೊಂಡು ಕನ್ನಡವನ್ನು ಅವಹೇಳನ ಮಾಡುವಂಥ ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ ರಸ್ತೆಗಿಳಿದಂಥ ಗಂಡು ಮಗ ಟಿ ಎ ನಾರಾಯಣಗೌಡರು ಅವರ ಕಾರ್ಯಕರ್ತರು ಇವತ್ತೊಂದು ದಿನ ಹೋರಾಟವನ್ನು ಮಾಡಿ ಕನ್ನಡಕ್ಕೆ ಆಗ್ತಿರುವಂಥ ಅವಮಾನವನ್ನು ಸಹಿಸ್ಕೊಳ್ಳೋಕ್ಕಾಗದೆ ಇವತ್ತೊಂದು ದಿನ ಜೈಲು ಪಾಲಾಗಿದ್ರೆ, ಸರ್ಕಾರ ಇವತ್ತೊಂದು ದಿನ ಅವ್ರ ಮೇಲೆ ಏನು ಮೊಕದ್ದಮೆಯನ್ನು ಹೂಡಿದೆ ಅದನ್ನು ಬೇಸರತ್ತಾಗಿ ಹಿಂಪಡೆದು ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತೊಂದು ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಬರೀ ಕೇವಲ ಒಂದು ಎರಡು ಗ್ರಾಮದಲ್ಲಿರುವಂಥ ಶಾಖೆಗಳಲ್ಲ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ. ಪ್ರತಿ ಗ್ರಾಮದಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿದ್ದಾರೆ, ಹೋಬಳಿ ಮಟ್ಟದಲ್ಲಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ನೀವೇನಾದರೂ ಇದೇ ಮೊಂಡತನವನ್ನು ಮುಂದುವರಿಸಿ ಕನ್ನಡ ಪರ ಸಂಘಟನೆಯವ್ರನ್ನ ಅವಹೇಳನ ಮಾಡೋದು, ಅವ್ರ ಮೇಲೆ ಮೊಕದ್ದಮೆಯನ್ನು ಹೂಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಈ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಉತ್ತರವನ್ನು ಕೊಡುತ್ತೆ. ಈ ಕೂಡಲೇ ನಾರಾಯಣಗೌಡ್ರನ್ನ ಇವತ್ತಿನ ದಿನ ಬಿಡುಗಡೆ ಮಾಡಲಿಲ್ಲ ಅಂದರೆ ನಮ್ಮ ಹೋರಾಟ ಶಾಂತಿಯುತವಾಗಿ ನಡೀತಾ ಇದೆ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಕ್ರಾಂತಿಯುತವಾಗಿ ಹೋರಾಟ ಮಾಡೋದನ್ನ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ನಾರಾಯಣಗೌಡ್ರನ್ನ ಬಿಡುಗಡೆ ಮಾಡಿಸ್ಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸ್ತೀನಿ.
ಸರ್, ಈಗ ಕರ್ನಾಟಕದಲ್ಲಿ ಕನ್ನಡ ನಾಮಫಲಕ ಹಾಕಿ ಅಂತೇಳಿ ಕನ್ನಡಿಗರೇ ಮನವಿ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆಯಾ?
ನಮ್ಮ ದುರಂತ ಇವತ್ತಿನ ದಿನ ಏನಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ನಾವೇ ಬ ಬದ್ ಬಾಳ್ವೆ ಮಾಡೋದಕ್ಕೆ, ಬದುಕೋದಕ್ಕೆ ನನ್ನ ನನ್ನ ಮನೇಲಿ ಬದುಕ್ಲಾ ಅನ್ನಂತ ಕೇಳುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಇದೆಲ್ಲ ಅಧಿಕಾರಿಗಳ ಒಂದು ಒಳ ಒಪ್ಪಂದ, ರಾಜಕಾರಣಿಗಳ ಒಳ ಒಪ್ಪಂದ, ಹೊರ ದೇಶದಿಂದ ಹೊರ ರಾಜ್ಯಗಳಿಂದ ಕರೆತಂದು ಅವ್ರ ಹತ್ರ ಬರುವಂಥ ಒಂದಷ್ಟು ಎಂಜಲು ಕಾಸುಗೋಸ್ಕರ ಕನ್ನಡವನ್ನು ಅವಮಾನ ಮಾಡುವಂಥ ಕೆಲಸವನ್ನು ಇಲ್ಲಿನ ಮುಖಂಡರು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾತಾಡಿ, ಗೌಡ್ರು ಬಿಡುಗಡೆ ಮಾಡಿಸಿ.
ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಹೋರಾಟ ಮಾಡಿದ್ದು ಎಲ್ರಿಗೂ ಗೊತ್ತಿದೆ. ಕನ್ನಡ ನಾಮಫಲಕ ಸರ್ಕಾರದವರೇ ಮಾಡಿರೋ ಆದೇಶದ ಮೇರೆಗೆ ಅವರು ಅಳವಡಿಸಿದ್ರೆ, ಮಾಲಾಫೇಶಿ ಆಗಲಿ ಇನ್ನೊಬ್ಬರಾಗಲಿ ಎಲ್ಲ ಕಡೆನೂ ಮೊದಲಿಂದನೂ ಹೇಳ್ಕೊಂಡು ಬಂದ್ವು, ಶಾಂತಿಯುತವಾಗಿ ಕೇಳ್ಕೊಂಡ್ವು ನಾವು. ಮಲಾಫೇಶಿಯಾಗೂ ಹೋಗ್ಬಿಟ್ಟು ಬೇರೆ ಅಂಗಡಿಗಳಿಗೂ ಎಲ್ಲ ಮೊದಲೇ ನೋಟಿಸ್ ಕೊಟ್ಟು ಆದೇಶ ಕೊಟ್ಟು ಎಲ್ಲ ಮಹಿಳಾ ಕಾರ್ಯಕರ್ತರು ಪುರುಷರು ಎಲ್ಲ ಹೋಗಿ ಮನೆ ಮನೆ ಅಂಗಡಿ ಅಂಗಡಿ ಸುತ್ತಿದ್ದೀವಿ, ಯಾರೂ ಬದಲಾವಣೆ ಮಾಡಲಿಲ್ಲ. ನಾವು ತಿಂಗಳಾನ್ಗಟ್ಲೆ ಕಾದು ನಂತರ ನಾರಾಯಣಗೌಡರು ಈ ಥರ ಹೋರಾಟ ಪ್ರತಿಭಟನೆ ಇಟ್ಕೊಂಡ್ರು. ಅದು ಇಟ್ಕೊಂಡಿದ್ದೇನು ತಪ್ಪಿಲ್ಲ, ಅದು ಎಲ್ರಿಗೂ ಗೊತ್ತು, ಜನಗಳಿಗೂ ಗೊತ್ತು, ನಿಮ್ಗಳಿಗೂ ಗೊತ್ತು. ಆದರೆ ಇದನ್ನೇ ದೊಡ್ಡ ತಪ್ಪಾಗಿ ಪರಿಗಣಿಸಿ ಮಹಿಳಾ ಕಾರ್ಯಕರ್ತರನ್ನು ಸಹ ಜೈಲ್ಗೆ ಹಾಕಿ, ಎಷ್ಟೊಂದು ಜನ ಕಾರ್ಯಕರ್ತರನ್ನ ಸಾವಿರಾರು ಜನ ಜೈಲ್ಗೆ ಹಾಕಿ ಇದೆಲ್ಲ ಭಾರಿ ಕೆಟ್ಟ ಕೆಲಸ ಆಗ್ಬಿಟ್ಟಿದೆ. ಯಾಕೆಂದರೆ ನಾವೇನು ನಾರಾಯಣಗೌಡ್ರೇನೋ ನಾವೇನೋ ನಮ್ಮ ಮನೆ ಪರವಾಗಿ ಹೋರಾ ಹೋರಾಟ ಮಾಡ್ತಾ ಇಲ್ಲ, ನಮ್ಮ ನಾಡಿನಲ್ಲಿ ನಮ್ಮ ಭಾಷೆಗೆ ಪ್ರಥಮ ಆದ್ಯತೆ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ. ನಂತರ ಬೇಕಾದ್ರೆ ನೀವು ವ್ಯಾವಹಾರಿಕವಾಗಿ ಯಾವ ಭಾಷೆನಾರು ಹಾಕೊಳ್ಳಿ ಅಂತ ಹೇಳಿದೀವಿ, ನಾವೇನು ಬರೀ ಕನ್ನಡ ಹಾಕಿ ಅಂತ ಕೇಳಿಲ್ಲ. ಆದ್ರಿಂದ ಈ ಹೋರಾಟಕ್ಕೆ ಮನ್ಸು ಕೊಟ್ಟು ಸರ್ಕಾರದವರು ಆ ಇಷ್ಟು ಒಳ್ಳೆ ಕೆಲಸ, ಈಗ ಕ ಬೆಂಗಳೂರಲ್ಲಿ ಕನ್ನಡ ಇಷ್ಟಾದ್ರೂ ಉಳ್ಕೊಂಡಿದೆ ಅಂದರೆ ನಾರಾಯಣಗೌಡ್ರ ಕಾರಣ, ನಮ್ಮ ಹೋರಾಟ ಕಾರಣ, ರಕ್ಷಣಾ ವೇದಿಕೆ ಹೋರಾಟ ಕಾರಣ. ಅವ್ರನ್ನ ಹೋರಾಟಗಾರನ್ನ ಹಿಮ್ಮೆಟ್ಟಿಸ್ಬೇಡಿ ದಯವಿಟ್ಟು. ಯಾಕೆಂದ್ರೆ ನಮಗೆ ಮತ್ತೆ ಇನ್ನ ಕ್ರಾಂತಿಕಾರಿಯಾಗಿ ಮಾಡೋಕ್ಕೆ ನೀವೇ ಇದು ಮಾಡಬೇಡಿ, ಆಸ್ಪದ ಕೊಡಬೇಡಿ ನಮಗೆ. ಯಾಕೆಂದ್ರೆ ಈಗ ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಬೇಗ ನಾರಾಯಣಗೌಡ್ರನ್ನ ಬಿಡುಗಡೆ ಮಾಡಬೇಕು. ಅವ್ರು ಮಾಡಿರೋದು ಒಳ್ಳೆ ಕೆಲಸ.
ಎಲ್ಲ ಮೊಕದ್ದಮೆಗಳನ್ನ ವಜಾ ಮಾಡಬೇಕು.
ಹೋರಾಟಗಾರರು ಅವ್ರ ಮೇಲಿರೋ ಎಲ್ಲ ಮುಖದಗಳನ್ನು ಕನ್ನ ನಮ್ಗೆ ಹೋರಾಟಗಾರರ ಮೇಲೆ ತುಂಬ ಮೊಕದ್ದಮೆಗಳು ಹಾಕಿದ್ದಾರೆ, ಅವೆಲ್ಲನೂ ಹಿಂಪಡಿಬೇಕು.
ಕನ್ನಡಿಗರು ಎಲ್ಲ
ಈ ಸರ್ಕಾರ ಮುಂದೆ ನಾವು ಮತ್ತೆ ಅದೇ ಸರ್ಕಾರಕ್ಕೆ ಒಳ್ಳೆ ಮಾತುಗಳು ಆಡು ಆಡಿಸ್ಕೊಳ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸ ಸರ್ಕಾರನ.
ಎಲ್ಲ.
ಏನಿವತ್ತು ಅಣ್ಣ ಟಿ ಎ ನಾರಾಯಣಗೌಡ್ರನ್ನ ಇವತ್ತು ಬಂಧಿಸಿದ್ದಾರೆ, ಆದಷ್ಟು ಜಲ್ದಿ ಅವ್ರನ್ನ ಬಿಡುಗಡೆ ಮಾಡಲಿ ಅಂತ ನಾವಿವತ್ತು ಯಾ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಆದಷ್ಟು ಜಲ್ದಿ ಅವ್ರನ್ನ ಬಿಡುಗಡೆ ಮಾಡಲಿ, ಇಲ್ಲ ಅಂತಂದರೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಬೇಕೇ ಬೇಕು ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ನಾರಾಯಣಗೌಡರ ಹೋರಾಟಕ್ಕೆ ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಅದಕ್ಕಾಗಿ ಹೋರಾಟ, ಅದಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು ಹೋರಾಟ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.